ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಸನ್ಸ್ಟಾರ್ ಎಕ್ಸಾಮ್ ಬುಕ್ನ SSLC ಸ್ಟೂಡೆಂಟ್ಸ್ಗೆ ಭಾಳ ಅನುಕೂಲ ಆಗಿ ಕೊಟ್ರ. ಹೋದ ಸರಿನೇ ಇದನ್ನು ಕೊಟ್ಟಿದ್ರು. ಹೋದ ಸರಿನೇ ಅದನ್ನು ಓದಿ ಅನುಕೂಲ ಮಾಡಿಕೊಂಡು ನಮ್ಮ ಶಾಲೆ ಪರ್ಸೆಂಟೇಜ್ ಹೆಚ್ಚಿಗೆ ಆತು. ಈ ಸರಿನೂ ನಾವು ಇದನ್ನು ಓದಿ ಶಾಲೆ ಪರ್ಸೆಂಟೇಜ್ನ ಹೆಚ್ಚಿಗೆ ಮಾಡ್ತೀವಿ ಮತ್ತು ನಮ್ಮ ಪರ್ಸೆಂಟೇಜ್ನು ಹೆಚ್ಚಿಗೆ ಆಕೈತಿ ಅಂತ ಹೇಳ್ತಾ ಅವರಿಗೆ ಧನ್ಯವಾದನ ತಿಳಿಸ್ತೀನಿ.
ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರು ಹೋದ ವರ್ಷ ಈ ಬುಕ್ಕನ್ನ ನಮ್ಮ ಶಾಲೆಗೆ ಕೊಟ್ಟಿದ್ರು. ಅದೇ ರೀತಿ ಈ ವರ್ಷನೂ ಕೊಟ್ಟಾರೆ. ಈ ಬುಕ್ಕಿಂದ ಭಾಳ ಹೆಲ್ಪ್ ಆಗೈತಿ ಮತ್ತು ಹೋದ ವರ್ಷ ಪರ್ಸೆಂಟೇಜ್ ಮಾಡಲಿಕ್ಕೂ ಚಲೋ ಆಗೈತಿ. ಅದೇ ರೀತಿ ಈ ವರ್ಷನೂ ಕೊಟ್ರೆ ಒಳ್ಳೆ ಪರ್ಸೆಂಟೇಜ್ ಮಾಡ್ತೀವಿ ಅಂತಂದು ಅವ್ರಿಗೆ ತಿಳಿಸ್ತೀವಿ. ಅದೇ ರೀತಿ ಪ್ರತಿ ವರ್ಷವೂ ಇಂಥ ಸ್ಟಡಿ ಮಟೀರಿಯಲ್ಸನ್ನು ನಮ್ಮ ಶಾಲೆಗೆ ಕೊಟ್ಟು ಒಳ್ಳೆ ಪರ್ಸೆಂಟೇಜ್ ಆಗಬೇಕು, ಅವ್ರದ್ದು ಒಂದು ಉಪಯೋಗ ಆಗಲಿ ಅಂತ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತೀವಿ.
ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಪ್ರತಿ ವರ್ಷ ನಮಗೆ SSLC ಮಕ್ಕಳಿಗಾಗಿ ಉತ್ತಮವಾದಂಥ ಸನ್ ಸ್ಟಾರ್ MC study ಸೆಂಟರಿಂದ SSLC ಮಕ್ಕಳಿಗಾಗಿ ಆಲ್ ಇನ್ ಒನ್ ಅನ್ನುವಂಥ ಬುಕ್ಕನ್ನು ಕೊಟ್ಟು ಬಹಳಷ್ಟು ಅನುಕೂಲ ಮಾಡಿದ್ದಾರೆ. ಇದನ್ನು ನಮ್ಮ ಶಾಲೆ ಎಲ್ಲ ಮಕ್ಕಳು ಉಪಯೋಗಿಸಿಕೊಂಡು ಹೋದ ವರ್ಷ ಉತ್ತಮ ಅಂಕಗಳನ್ನು ಪಡೆಯುವುದರಲ್ಲಿ ಯಶಸ್ವಿಯಾಗ್ಯಾರ. ಈ ಸಲನೂ ಅವರು ಕೊಡಮಾಡಿದ್ದರಿಂದ ಅವ್ರಿಗೆ ನಮ್ಮ ಶಾಲೆಯ ವತಿಯಿಂದ, ಎಲ್ಲ ಮಕ್ಕಳ ವತಿಯಿಂದ ಹಾಗೂ ಸ್ಥಾಯಿ ಸಮಿತಿಯ ಎಲ್ಲ ಸದಸ್ಯರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತಾ ಇದ್ದೀನಿ. ಅದರಂತೆ ಮುಂಬರುವಂಥ ದಿನಮಾನಗಳಲ್ಲಿ ಇಂಥ ಅನುಕೂಲಕರವಾದಂಥ ಪುಸ್ತಕಗಳನ್ನು ಕೊಟ್ಟು ಎಲ್ಲ ಮಕ್ಕಳಿಗೆ ಮತ್ತಷ್ಟು ಅನುಕೂಲ ಮಾಡಿಕೊಡ್ತಾರ ಅಂತ ಹೇಳಿ ಆಶಾಭಾವನೆಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.